ನಮಸ್ಕಾರ ಬುದ್ಧಿ, ನನ್ನ ಹೆಸರು ಸೈಯದ್ ಇಸಾಕ್ ಅಂತ. ಮೈಸೂರಲ್ಲಿ ಕನ್ನಡ ಸಾರ್ವಜನಿಕ ಗ್ರಂಥಾಲಯ ನಡೆಸ್ತೀನಿ, ರಾಜೀವ್ ನಗರ 2ನೇ ಹಂತದಲ್ಲಿ. ತಮಗೆಲ್ಲ ಗೊತ್ತಿರ್ಬೋದು, ಈಗ 14 ವರ್ಷ ತುಂಬಿ 15 ವರ್ಷಕ್ಕೆ ಗ್ರಂಥಾಲಯ ಪ್ರಾರಂಭ ಕಾಲಿಟ್ಟಿದೆ, ನಿಮಗೆಲ್ಲ ಗೊತ್ತಿದೆ. ನಾನು ಹೇಳೋದು ವಿಷಯ ಏನಂದರೆ, ನನ್ನ ಗ್ರಂಥಾಲಯ ಸುತ್ತ ಗಾಡಿಗಳು ನಿಲ್ಲಿಸ್ಬಿಡ್ತಾರೆ, ಪಾರ್ಕಿಂಗ್ ಮಾಡಿಬಿಡ್ತಾರೆ. ಮಾಡಿಬಿಟ್ಟು 20 ದಿವಸ, 15 ದಿವಸ, 25 ದಿವಸ ಗಾಡಿ ತೆಗಿಯಲ್ಲ. ಗ್ರಂಥಾಲಯದ ಮುಂಭಾಗ ನಿಲ್ಲಿಸ್ಬಿಟ್ರೆ 2 ದಿನ 3 ದಿನ ನಿಲ್ಲಿಸ್ತಾರೆ. ಕನ್ನಡಕ್ಕೆ ಮರೆ ಮಾಡ್ತಾರೆ, ಗ್ರಂಥಾಲಯಕ್ಕೆ ಮರೆ ಮಾಡ್ತಾರೆ. ನನಗೆ ಕನ್ನಡಕ್ಕೆ ಮರೆ ಮಾಡಿದ್ರೆ ನನಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಯಾಕೆ ಸಹಿಸ್ಕೊಳ್ಳೋಕ್ಕಾಗಲ್ಲ? ದೇವ್ರಿಗೆ ಗೊತ್ತು, ಭಗವಂತನಿಗೆ ಗೊತ್ತು. ಇವತ್ತು ಒಂದು ಕಲ್ಲು ನೆಡ್ತಿದ್ದೆ ನನ್ನ ಜಾಗದಲ್ಲಿ, ಪಾರ್ಕಿಂಗಲ್ಲಿ. ಆ ಪಾರ್ಕಿಂಗು ಈ ಫೋಟೋಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಬುದ್ಧಿ. ಅಲ್ಲಿ 40 ದಿವಸದಿಂದ ಒಂದು ಗಾಡಿ ತೆಗ್ದಿಲ್ಲ, ವ್ಯಾನು. ಅದು ನನ್ನ ಗಾಡಿ ನಂಬರ್ ಕೂಡ ಇದೆ. ಇವತ್ತು ಕಲ್ಲು ನೆಡೋಕ್ಕೆ ಹೋದೆ, ಇವತ್ತು ತೆಗೆದ್ರು ಅವರು. 40 ದಿವಸ ಆದಮೇಲೆ ಆ ಗಾಡಿ ತೆಗೆದ್ರು ಪಾರ್ಕಿಂಗಲ್ಲಿ. ಯಾಕಂದರೆ ನಾನು ಯಾಕೆ ಈ ವಿಡಿಯೋ ಕಳಿಸ್ತಾ ಇದ್ದೀನಿ ಅಂದರೆ, ಇಲ್ಲಿ ಗ್ರಂಥಾಲಯದ ಮುಂದ್ಗಡೆ ಕಾರ್ಗಳು, ದೊಡ್ಡ ವಾಹನಗಳು ನಿಲ್ಲಿಸ್ಬಿಡ್ತಾರೆ. ಓದೋಕ್ಕೆ ಬರೋರಿಗೆ ತೊಂದರೆ ಆಗುತ್ತೆ. ಟೂ ವೀಲರ್ಸ್, ಎರಡು ಚಕ್ರದ ವಾಹನ ನಿಲ್ಸೋಕ್ಕಾಗಲ್ಲ, ರಸ್ತೆಯಲ್ಲಿ ನಿಂತ್ಕೋತವೆ. ಆದರೆ ಅದು ರಸ್ತೆಯಲ್ಲೇ ನಿಲ್ಲಿಸಿ ಅವರು ಪಾರ್ಕಿಂಗ್ ಮಾಡಿ ಬಂದು ಓದಬೇಕು. ಓದೋಕ್ಕೋಸ್ಕರನೇ ನಾನು ಅಲ್ಲಿ ಗ್ರಂಥಾಲಯ ಜಾಗದಲ್ಲಿ ಒಂದು ರಸ್ತೆಯಲ್ಲಿ ಒಂದು ಪಟ್ಟೆ ಹೊಡೆದು, ಬಿಳಿ ಪಟ್ಟೆ ಹೊಡೆದು ಗಾಡಿ ನಿಲ್ಸೋಕ್ಕೆ ಜಾಗ ಮಾಡಿದ್ದೆ ಪಾರ್ಕಿಂಗ್ ಥರ. 6 ವರ್ಷ ನಡೀತದು. ಇವಾಗ ಮಧ್ಯಾಹ್ನ ಒಂದು ಕಲ್ಲು ನೆಡೋಕ್ಕೆ ಹೋಗಿದ್ದೆ. ನನ್ನ ಗ್ರಂಥಾಲಯದ ಎದುರುಗಡೆ ಒಂದು ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗ್ನವರು 6 ಕಾರ್ ಇದ್ದಾವೆ ಅವ್ರ ಹತ್ರ. 6 ಕಾರಲ್ಲಿ ಮುಂದ್ಗಡೆ ತೊಗೊಬಂದು ನಿಲ್ಲಿಸ್ತಾರೆ, ಅವ್ರ ಮನೆ ಹತ್ರ ನಿಲ್ಲಿಸ್ಕೊಳ್ಳಲ್ಲ. 2 ಚಕ್ರದ ವಾಹನ ನಿಂತ್ಕೊಂಡ್ರೆ ತುಂಬ ರಸ್ತೆಯಲ್ಲಿ ನಿಂತ್ಕೋತವೆ ಅವು. ಅವು ಬೇರೆ ಗಾಡಿ ಬಂದು ಗುದ್ಬಿಟ್ರೆ ಕಷ್ಟ. ಯಾಕಂದರೆ ಒಂದು ಗಾಡಿ ಗುದ್ಬಿಡ್ತು 3 ವರ್ಷ ಹಿಂದೆ. ಅವರು ಇವಾಗಿಲ್ಲ, ಇಲ್ದರೆ ಅವ್ರ ಬಾಯಿನಿಂದಾನೇ ರೆಕಾರ್ಡಿಂಗ್ ಮಾಡಿಸ್ತಿದ್ದೆ. ಒಂದು ಗಾಡಿ ಗುದ್ಬಿಡ್ತು, ಯಾಕಂದರೆ ರಸ್ತೆಯಲ್ಲಿ ನಿಂತ್ಕೋತವೆ. ರಸ್ತೆಯಲ್ಲಿ ಪಾರ್ಕಿಂಗ್ ರಸ್ತೆಯಲ್ಲಿ ಮಾಡಿದ್ರೆ ಅದು ಗುದ್ಬಿಟ್ರೆ ನಮ್ಮದೇ ಫಾಲ್ಟ್ ಬರೋದು. ಆದ್ದರಿಂದ ಗ್ರಂಥಾಲಯಕ್ಕೆ ಜಾಗ ಇಷ್ಟು, ಇಷ್ಟು ಜಾಗದಲ್ಲಿ ನಾನು ಪಾರ್ಕಿಂಗೋಸ್ಕರ ಮಾಡಿದ್ದೆ. ಆ ಪಾರ್ಕಿಂಗಲ್ಲಿ ಕಾರ್ಗಳು ನಿಲ್ಲಿಸ್ಬಿಟ್ಟು ತುಂಬ ತೊಂದರೆ ಕೊಡ್ತಾರೆ. ಇವತ್ತು ಕಲ್ಲು ನೆಡ್ತಿದ್ದೆ ನಾನು, ತೆಗೆದ್ಮೇಲೆ ಗಾಡಿ ಖಾಲಿ ಆದಮೇಲೆ ಪಾರ್ಕಿಂಗ್ ಜಾಗದ್ದು. ಆ ಜಾಗದಲ್ಲಿ ಕಲ್ಲು ನೆಡುವಾಗ ನನಗೆ ನೆಡಬಾರ್ದು ಇದು ಅಂತ ಬಂದರು. ಇಲ್ಲ, ನಾನು ನೆಡ್ತೀನಿ, ನಾನು ಇದು ಗ್ರಂಥಾಲಯದ ಜಾಗ, ನಾನು ಯಾರಿಗೂ ತೊಂದರೆ ಕೊಡಲ್ಲ, ನಾನು ಸತ್ತೋದ್ರೆ ನಿಮಗೋಸ್ಕರ ಇದು ಗ್ರಂಥಾಲಯ ಮಾಡ್ತಾಯಿರೋದು, ಸಾರ್ವಜನಿಕರಿಗೋಸ್ಕರ, ನನಗಲ್ಲ ಇದು. ಇವತ್ತಿರ್ತೀನಿ, ನಾಳೆ ಹೋಗ್ತೀನಿ ನಾನು. ಈ ಗ್ರಂಥಾಲಯ ಶಾಶ್ವತವಾಗಿ ಉಳಿಬೇಕು, ಓದೋರಿಗೆ ತೊಂದರೆ ಆಗುತ್ತೆ ಸ್ಕೂಟ್ರ್ ಪಾರ್ಕಿಂಗ್ಗೆ, ಎರಡು ಚಕ್ರದ ವಾಹನಕ್ಕೆ ಅಂತ ಹೇಳಿದ್ರೆ, ಇಲ್ಲ ಅಂದ್ಬಿಟ್ಟು ಸುಮಾರು ಒಂದು 100 ಹುಡುಗರಷ್ಟು ಗಲಾಟೆ ಮಾಡಿ ನನ್ನನ್ನು ಗುಂಡಿ ಹೊಡೆಯುವಾಗ ಎತ್ತಿ ಆ ಕಡೆ ಎತ್ತಾಕ್ಬಿಟ್ರು. ಯಾರೂ ಹೊಡೀನಿಲ್ಲ ನನಗೆ, ಯಾರೂ ನನಗೆ ಹೊಡಿನಿಲ್ಲ, ಎತ್ತಿ ಹಾಕ್ಬಿಟ್ರು. ನಾನು ಇಲ್ಲ ನೆಡ್ತೀನಿ ಕಲ್ಲು ಅಂದ್ಬಿಟ್ಟು ಅನೇಕ ತೊಂದರೆಗಳು ಕೊಡ್ತಾರೆ. ನಾನು ಕಂಪ್ಲೇಂಟ್ ಕೊಡಲ್ಲ, ಯಾಕಂದರೆ ದ್ವೇಷದಿಂದ ಏನೂ ಸಾಧಿಸೋಕ್ಕಾಗಲ್ಲ. ಪ್ರೀತಿ ವಿಶ್ವಾಸಕ್ಕೆ ಜಗತ್ತೇ ಒಲಿಯುತ್ತದೆ ಅಂತ ಹಿರಿಯರು ಹೇಳಿದ್ದಾರೆ. ಹಾಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ, ಗರುಡ ಅವ್ರು ಬಂದಿದ್ದರು, ಇಲ್ಲಿ ಜಗಳ ಆಯಿತು, ಯಾರೋ ಫೋನ್ ಮಾಡಿದರು, ಬಂದಿದ್ದರು. 7 ಗಂಟೆಗೆ ಬನ್ನಿ ಸೈಯದ್ ಇಸಾಕೋರೆ ಅಂತ ಹೇಳಿದ್ರು. ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರು ಹೇಳಿದ್ರು, ಸೈಯದ್ ಇಸಾಕ್ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು. ಕಂಪ್ಲೇಂಟಿಂದ ಪರಿಹಾರ ಆಗಲ್ಲ ಅದು, ಯಾಕಂದರೆ ದ್ವೇಷದಿಂದ ಏನೂ ಸಾಧಿಸೋಕ್ಕಾಗಲ್ಲ. ನಾನು ಒಂದು ಸಾರಿ ಕೂಡ ಕಂಪ್ಲೇಂಟ್ ಕೊಟ್ಟಿಲ್ಲ, ಸುಟ್ಟೋದಾಗ ಮಾತ್ರ FIR ಬರೆಸಿದ್ದೆ ಆವಾಗ. ಯಾಕಂದರೆ ದ್ವೇಷದಿಂದ ಏನೂ ಸಾಧಿಸೋಕ್ಕಾಗಲ್ಲ, ಪ್ರೀತಿಯಿಂದ ಕಲ್ಲನ್ನು ಕರಗಿಸ್ಬೋದು. ಆದರೆ ಸರ್ಕಲ್ ಇನ್ಸ್ಪೆಕ್ಟ್ರು ಇವಾಗ 7:15ಗೆ ಹೋಗಿ, 7 ಗಂಟೆಗೆ ಹೋಗಿದ್ದೆ, 7:30ಗೆ ಹೇಳಿದ್ರು, ಸೈಯದ್ ಇಸಾಕೋರೆ ಕಂಪ್ಲೇಂಟ್ ಕೊಡಿ ಅಂತ. ಬುದ್ಧಿ ಕಂಪ್ಲೇಂಟ್ ಕೊಡಲ್ಲ ನಾನು, ನಿಮ್ಮ ಹತ್ರ ಮಾತಾಡಬೇಕು ಅನ್ನೋದು, ನಾಳೆ ಬೆಳಗ್ಗೆ 11 ಗಂಟೆಗೆ ಬನ್ನಿರಿ ಮಾತಾಡೋಣ ಅಂತ ಹೇಳಿದ್ರು. ನಾನು ಬಂದ್ಬಿಟ್ಟೆ ಹಿಂದಕ್ಕೆ. ತುಂಬ ನನಗೆ ಕನ್ನಡಕ್ಕೆ ಮರೆ ಮಾಡಿದ್ರೆ ನನಗೆ ನೋಯ್ತದೆ ಮನಸ್ಸಲ್ಲಿ, ನನಗೆ ಇವೆಲ್ಲ ತೊಂದರೆ ಕೊಡ್ತಾರೆ. ಆದರೆ ನಾನು ಕಂಪ್ಲೇಂಟ್ ಕೊಡಲ್ಲ, ಯಾಕಂದರೆ ವಿಡಿಯೋ ದೊಡ್ಡದಾಗುತ್ತೆ ಮಾಡಿದ್ರೆ. ನನಗೆ ನಾನು ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು ಅವರು ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು. ನಾನು ಕೊಡಲ್ಲ, ನನ್ನ ದ್ವೇಷದಿಂದ ಏನು ಸಾಧಿಸೋಕ್ಕಾಗಲ್ಲ ಅಂತ. ನಾಳೆ ಬೆಳಗ್ಗೆ ಬರಲಿದ್ದಾರೆ, ನೋಡೋಣ, ನಾಳೆ ಬೆಳಗ್ಗೆ ಹೋಗಿ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ನನ್ನ ಮಾತು ಕೇಳ್ತಾರ ಅಂತ. ಅದಕ್ಕೆ ಕರ್ನಾಟಕದ ಕನ್ನಡಿಗರಿಗೆ ನನ್ನ ತುಂಬ ಹೃದಯದಿಂದ ವಂದನೆಗಳು ಸಲ್ಲಿಸ್ತೀನಿ. ಮತ್ತು ಎಲ್ಲ ಮಾಧ್ಯಮದ ಮಿತ್ರರಿಗೆ ನನ್ನ ತುಂಬ ಹೃದಯದಿಂದ ವಂದನೆಗಳು ಸಲ್ಲಿಸ್ತೀನಿ. ಮತ್ತು ಮಾಧ್ಯಮದವರು ಈ ಗ್ರಂಥಾಲಯ ಇಲ್ಲಿಗಂಟ ತಂದಿರೋದು ಕರ್ನಾಟಕದ ಕನ್ನಡಿಗರ ಬೆಂಬಲ, 6.5 ಕೋಟಿ ಜನದ ಬೆಂಬಲ. ಇದು ಅಪ್ಪಟ ಗ್ರಂಥಾಲಯ. ನಾನು ಸತ್ರುವೇ ಇದು ಶಾಶ್ವತವಾಗಿ ಉಳಿಬೇಕು ಅಂತ ನನ್ನ ಆಸೆ. ಅದು ಮುಂದಕ್ಕೆ ಏನಾಗುತ್ತೋ ಗೊತ್ತಿಲ್ಲ. ಹಾಗೆ ಈ 100-150 ಹುಡುಗರು, ಯಂಗ್ ಹುಡುಗರು ಎತ್ತಿ ನನಗೆ ಆ ಕಡೆ ಈ 4 ಸಾರಿ ಎತ್ತು ಮಾಡಿಬಿಟ್ರು. ಚಪ್ಪಡಿ ಎಲ್ಲ ಚೂರು ಮಾಡಿಬಿಟ್ಟಿದೆ, ದೊಡ್ಡದು 4 ಅಡಿ ಚಪ್ಪಡಿ. ಅದು ನೀವು ಫೋಟೋ ಕಳಿಸಿದ್ದೀನಿ, ಆ ಫೋಟೋಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಸುಮಾರು ಆವಾಗ ಗರುಡ ಬಂತು. ನನ್ನ ಹೆಂಡ್ತಿಗೆ ಫೋನ್ ಮಾಡಿದ್ದು, ಯಾರೋ ಮಾಡಿದ್ರು ಗೊತ್ತಿಲ್ಲ, ಯಾರು ಏನು ಎತ್ತ ನನಗೆ ಗೊತ್ತಿಲ್ಲ. ದಯವಿಟ್ಟು ಇದನ್ನು ಹೇಗೆ ಈ ಗ್ರಂಥಾಲಯಕ್ಕೆ ನೀವು ಕನ್ನಡ ಶಾಶ್ವತವಾಗಿ ಉಳಿಬೇಕು, ಕನ್ನಡ ಇಲ್ಲದೆ ಇರೋ ಜಾಗದಲ್ಲಿ ಹಬ್ಬಿಸ್ಬೇಕು ಕನ್ನಡನ. ಕನ್ನಡ ಇರೋ ಜಾಗದಲ್ಲಲ್ಲ ಹಬ್ಬಿಸೋದು. ಇಲ್ಲಿ ಸುಮಾರು 100ರಿಂದ 125 ಜನ ಬಂದು ಹೋಗ್ತಾ ಇದ್ದಾರೆ ಇವಾಗಲೂ. ಎಷ್ಟೋ ಜನ ಪುಸ್ತಕ ಹೋಗ್ತಾ ಇದೆ ಹೊರಗಡೆ. ಎಲ್ಲರಿಗೂ ನನ್ನ 6 ನಿಮಿಷ 7 ನಿಮಿಷ ಆಗೋಯ್ತದೆ ವೀಡಿಯೋಸ್. ಇಷ್ಟು ಮಾತ್ರ. ಎಲ್ಲರಿಗೂ ನನ್ನ ತುಂಬ ಹೃದಯದಿಂದ ವಂದನೆಗಳು. ಈ ಥರ ತೊಂದರೆ ತಾಪತ್ರೆಗಳು ಕೊಡ್ತಾ ಇದ್ದಾರೆ. ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು, ಕಂಪ್ಲೇಂಟ್ ನಾನು ಕೊಡಲ್ಲ ಅಂತ ಹೇಳಿದೆ. ದ್ವೇಷದಿಂದ ಏನು ಸಾಧಿಸೋಕ್ಕಾಗಲ್ಲ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ನಿಮ್ಮ ಪ್ರೀತಿಯ ಸೈಯದ್ ಇಸಾಕ್. ಕರ್ನಾಟಕದ ಕನ್ನಡಿಗರಿಗೆ ನನ್ನ ತುಂಬ ಹೃದಯದಿಂದ ವಂದನೆಗಳು ಸಲ್ಲಿಸ್ತೀನಿ. ಕನ್ನಡನ ಉಳಿಸ್ಬೇಕು, ಕಾಪಾಡಿ, ಕಾಪಾಡಿ, ಕಾಪಾಡಿ. ನಮಸ್ಕಾರ.
ರೆಡ್ ಬಟನ್ನ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.